ರಾಜ್ಯ ಸರ್ಕಾರ ನೀಡುತ್ತಿರುವ ಐದು ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ಸೂಕ್ತವಾಗಿ ತಲುಪುವಲ್ಲಿ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಕಾರ್ಯನಿರ್ವಹಿಸುತ್ತಾ ಇದ್ದು, ಮತ್ತಷ್ಟು ಸಮರ್ಪಕ ಅನುಷ್ಠಾನಕ್ಕಾಗಿ Chikkamagaluru ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿ ಪ್ರಾರಂಭಿಸಲಾಗಿದ್ದು, ಗ್ಯಾರಂಟಿ ಯೋಜನೆಗಳ ಜೊತೆ ಹಲವು ಅಭಿವೃದ್ಧಿ ಕಾರ್ಯಗಳು ಸಮರ್ಪಕವಾಗಿ ನಡೆಯಲಿದೆ ಎಂದು ಶಾಸಕರಾದ H. D. Thammaiah ತಿಳಿಸಿದರು. ನಗರದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ನೂತನವಾಗಿ ಆರಂಭಗೊಂಡ ತಾಲೂಕು ಗ್ಯಾರಂಟಿ ಕಚೇರಿಯನ್ನ ಉದ್ಘಾಟಿಸಿ ಮಾತನಾಡಿದ ಶಾಸಕರು, ನೂತನ ತಾಲೂಕು ಅಧ್ಯಕ್ಷರಾದ ಮಲ್ಲೇಶಸ್ವಾಮಿ ಅವರಿಗೆ ಶುಭ ಕೋರಿದರು.
ತಾಲೂಕಿಗೊಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷರನ್ನ ಮಾಡೋದ್ರ ಮುಖಾಂತರ ಈ ಐದು ಗ್ಯಾರಂಟಿಗಳು ಸಾರ್ವಜನಿಕರಿಗೆ ತಲುಪೋದ್ರಲ್ಲಿ ಏನಾದ್ರು ಸಣ್ಣ ಪುಟ್ಟ ತೊಂದರೆ ಆದ್ರೆ ಅದನ್ನ ಸರಿಪಡಿಸುವಂತ ಕೆಲಸ, ಐದು ಗ್ಯಾರಂಟಿಗಳ ಯೋಜನೆ ಸರಿಯಾದ ರೀತಿಯಲ್ಲಿ ಎಲ್ಲ ಫಲಾನುಭವಿಗಳಿಗೆ ತಲುಪ್ತಾ ಇದೆಯಾ ಅನ್ನೋ ಒಂದು ಚ ಕೊಡಿಸುವಂತ ಕೆಲಸವನ್ನ ಇವತ್ತು ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತೆ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಚಿಕ್ಕಮಗಳೂರಲ್ಲೂ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದು, ನಾನು Chikkamagaluru ತಾಲೂಕು ಮತ್ತು Chikkamagaluru ವಿಧಾನಸಭಾ ಕ್ಷೇತ್ರದ ಎಲ್ಲ ಮಾನ್ಯ ಫಲಾನುಭವಿಗಳಲ್ಲಿ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಏನು ನಮ್ಮ ಸರ್ಕಾರ ಕೊಡ್ತಾ ಇದೆ ಈ ಒಂದು ಯೋಜನೆಯ ಫಲಾನುಭವಿಗಳು ಇದರ ಉಪಯೋಗವನ್ನ ಸದುಪಯೋಗ ಪಡಿಸ್ಕೊಬೇಕು, ಅವ್ರ ಕುಟುಂಬ ಏನು ಸಮಾಜದ ಮುನ್ನೆಲೆಗೆ ಬರಬೇಕು, ಅದರಲ್ಲೂ ಹೆಚ್ಚು ಶೋಷಿತ ವರ್ಗದಲ್ಲಿರ್ತಕ್ಕಂಥವರಿಗೆ ಈ ಯೋಜನೆ ತಲುಪಬೇಕು ಅನ್ನೋ ದೃಷ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ. ಅವ್ರು ಯಾರಿಗಾದ್ರೂ ಈ ಯೋಜನೆಯಲ್ಲಿ ಯಾವ್ದಾದ್ರು ತಲುಪುವಲ್ಲಿ ಸ್ವಲ್ಪ ತೊಡಕುಂಟಾಗಿದ್ರೆ ಅವ್ರು ನೇರವಾಗಿ ಕಚೇರಿಗೆ ಬಂದು ಅಧ್ಯಕ್ಷರಾದ ಮಲ್ಲೇಶ್ ಸ್ವಾಮಿ ಅವರು ಮತ್ತೆ ಸದಸ್ಯರಿದ್ದಾರೆ, ಅವರ ಜೊತೆ ಚರ್ಚೆ ಮಾಡಿದ್ರೆ ಅವ್ರು ಖಂಡಿತ ಅದನ್ನ ಸರಿಪಡಿಸೋ ಕೆಲಸವನ್ನ ಮಾಡ್ತಾರೆ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಗ್ಯಾರಂಟಿ ಯೋಜನೆ ಜಾರಿಗೊಳಿಸಿದಂತ ನಮ್ಮ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸಿ, ಈಗಾಗಲೇ ಗ್ಯಾರಂಟಿ ಜೊತೆ ಅಭಿವೃದ್ಧಿ ಕಡೆನೂ ನಾವು ಸರ್ಕಾರ ಮುನ್ನಡೆಯನ್ನ ಇಟ್ಟಿದ್ದು. ಈಗಾಗಲೇ ಕಳೆದ ವರ್ಷ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನ ಅಭಿವೃದ್ಧಿಗೆ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ರು. ಅದೀಗಾಗಲೇ ಕಾಮಗಾರಿ ಎಲ್ಲ ಕಡೆ ನಡೀತಾ ಇದೆ. ಅದೇ ರೀತಿ ಈಗಾಗಲೇ ಮತ್ತೆ ಹದಿನೈದು ಕೋಟಿ ರೂಪಾಯಿನ ಪಿ ಡಬ್ಲ್ಯೂ ಡಿ ರಸ್ತೆಗಳಿಗೆ ಅಪೆಂಡ್ ಅಪೆಂಡಿಕ್ಸ್ ಸಿ ನಲ್ಲಿ ಹದಿನೈದು ಕೋಟಿ, ಮತ್ತೆ ಗ್ರಾಮಾಂತರ ಭಾಗದಲ್ಲಿರ್ತಕ್ಕಂಥ ಹಳ್ಳಿಗಳಿಗೆ ಮಳೆ ಬಂದು ಎಲ್ಲ ರಸ್ತೆಗಳು ಕೊಚ್ಕೊಂಡು ಹೋಗೋದ್ರಿಂದ ಗ್ರಾಮಾಂತರದ ಹಳ್ಳಿಗಳ ರಸ್ತೆ ಅಭಿವೃದ್ಧಿಗೆ ಹತ್ತು ಕೋಟಿ ಅನುದಾನ, ಒಟ್ಟು ಇಪ್ಪತ್ತೈದು ಕೋಟಿ ಅನುದಾನಕ್ಕೆ ಈಗಾಗಲೇ ಆಡಳಿತಾತ್ಮಕ ಮಂಜೂರಾತಿಯನ್ನ ಕೊಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ ಆ ಕೆಲಸವನ್ನು ಮಾಡ್ತವೆ.
ಗ್ಯಾರಂಟಿ ಯೋಜನೆ ಅನುಷ್ಠಾನದ ನೂತನ ತಾಲೂಕು ಅಧ್ಯಕ್ಷರಾದ ಮಲ್ಲೇಶಸ್ವಾಮಿ ಮಾತನಾಡಿ, ಪಕ್ಷ ಕೊಟ್ಟಿರುವ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸುವುದಾಗಿ ತಿಳಿಸಿದರು.
ನಮ್ಮ ಸರ್ಕಾರ, ನಮ್ಮ ನಾಯಕರಾದಂಥ ಎಲ್ಲ ನನ್ನ ಮುಖಂಡರು ಇವತ್ತು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಐದು ಗ್ಯಾರಂಟಿ ಯೋಜನೆಗೆ ನನ್ನ ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಸಾಮಾನ್ಯ ಜನಕ್ಕಾಗಲಿ ಯಾರೇ ಆಗಲಿ ಇದು ಇದನ್ನು ಜಾತಿ ಭೇದ ಅಂತ ಏನಿಲ್ಲ. ಹಾಗಾಗಿ ಉತ್ತಮ ಒಂದು ಒಂದು ಸರ್ಕಾರ ಇವತ್ತು ನಿಮಗೆ ಒಂದು ಶಿಕ್ಷಣ ಕೊಟ್ಟವರಿಗೆ ಅವರ ಅಭಿವೃದ್ಧಿಗಾಗಿ, ಅವರ ಜೀವನಕ್ಕಾಗಿ, ಒಂದು ಕಷ್ಟಕ್ಕಾಗಿ ಇದನ್ನು ಮುಂದೆ ಒಳ್ಳೇದಾಗ್ಬೋದು ಅಂತೇಳಿ ಸರ್ಕಾರ ಇವತ್ತ ಒಂದು ಅನುಮತಿ ಪಡೆದು ಒಳ್ಳೆ ಕೆಲಸವನ್ನು ಯೋಜನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದಕ್ಕೆ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ಮ ಶಾಸಕರಾದಂತ ತಮ್ಮಣ್ಣವರು, ನಮ್ಮ ನಾಯಕರಾದಂತ ಅಧ್ಯಕ್ಷರಾದಂತ ನಮ್ಮ ಹಂಸಮಂತವರು, ಎಲ್ಲ ನಮ್ಮ ಕುಟುಂಬನೇ, ನಮ್ಮ ಕಾಂಗ್ರೆಸ್ ಏನ್ ಪ- ಪಕ್ಷ ನನ್ನ ಕುಟುಂಬ ಇದೆ, ಎಲ್ಲರೂ ನನಗೆ ಇವತ್ತೊಂದು ಶಕ್ತಿಯನ್ನು ತುಂಬಿ ನನಗೊಂದು ಆಶೀರ್ವಾದ ಮಾಡಿದ್ದಾರೆ. ಆ ಕೆಲಸವನ್ನು ನಾನು ಎಲ್ಲ ಎಲ್ಲ ಸೇರ್ಕೊಂಡು ನಮ್ಮ ಪಕ್ಷ ಮತ್ತೆ ನಮ್ಮ ಸರ್ಕಾರ ಒಟ್ಟಿಗೆ ಸೇರಿ ಆ ಈ ನಮ್ಮ ಬಡವಿಗೆ ಸೇರ್ತಕ್ಕಂಥ ಒಂದು ಆ ಸೌಲಭ್ಯವನ್ನು ಸೇರ್ಸಕ್ಕೆ ನಾನು ಬದ್ಧನಾಗಿರ್ತೀನಿ.
ಇನ್ನು ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಮಲ್ಲೇಶಸ್ವಾಮಿ ಅವರನ್ನ ಅಭಿನಂದಿಸಿದರು. ISIRI TODAY, voice of democracy.